ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. ಗ್ರಾಮಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, Gramaswarajya Media ಕಳೆದ 8 ತಿಂಗಳಿಂದಲೂ ನೂರಾರು ವಿಡಿಯೋಗಳನ್ನು ಬಿಡುಗಡೆ ಮಾಡಿದ್ದು, ಅದರ ಮೂಲ ಉದ್ದೇಶ ರಾಜ್ಯದಲ್ಲಿ ಗ್ರಾಮ ಸ್ವರಾಜ್ಯ ಸಂಪೂರ್ಣವಾಗಿ ಜಾರಿಗೆ ಬರಬೇಕು ಎನ್ನುವ ಇಚ್ಛೆಯೊಂದಿಗೆ ಸಂವಿಧಾನದ 73ನೇ ತಿದ್ದುಪಡಿಯಂತೆ ಗ್ರಾಮ ಸಂಸ್ಥೆಗೆ ಕೊಟ್ಟಿರುವ ಅಧಿಕಾರಗಳನ್ನು ಕರ್ನಾಟಕದ ಗ್ರಾಮೀಣ ಜನಸಮುದಾಯ ಬಳಸಿಕೊಳ್ಳುವಂತಾಗಬೇಕೆಂದು ಬಯಸುತ್ತೇವೆ. ಆ ಹಿನ್ನೆಲೆಯಲ್ಲಿ ದಯಾನಂದ ಪಾಟೀಲರು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ದು, ನಂತರ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಅವರು ರಾಜ್ಯದ ರೈತರ ಮಧ್ಯೆ ಗ್ರಾಮ ಪಂಚಾಯಿತಿ, ವಾರ್ಡ್ ಸಭೆ ಹಾಗೂ ಗ್ರಾಮ ಸಭೆಗಳ ಹಕ್ಕಿಗಾಗಿ ಹೋರಾಡಲು ತಯಾರಿದ್ದೇವೆ ಎಂದು ಹೇಳಿದ್ದು ಸ್ವಾಗತಾರ್ಹ. ಆ ಕುರಿತು ದಯಾನಂದ ಪಾಟೀಲ್ ರವರ ಮಾತುಗಳನ್ನು ಕೇಳೋಣ ಬನ್ನಿ.
ನಾನು ದಯಾನಂದ್ ಚಂದ್ರಶೇಖರ್ ಪಾಟೀಲ್, ಮೂಲತಃ ಗುಲ್ಬರ್ಗ ಜಿಲ್ಲೆ ಆಳಂದ ತಾಲೂಕಿನ ಕಮಲಾನಗರ ಗ್ರಾಮದವನು. ನವಕರ್ನಾಟಕ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದ ಮೇಲೆ 3-4 ಸಮಾವೇಶಗಳನ್ನು ನಾನು ಮಾಡಿದ್ದೇನೆ. ಈಗಾದರೂ ಕೂಡ ರಾಜ್ಯದ ಒಂದು ಸ್ಥಿತಿಗತಿ ನೋಡಿ ರೈತರಿಗೆ ಅನುಕೂಲವಾಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ರೂಪಿಸಿ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ, ಅಂದರೆ ಬಸವಣ್ಣನ ಐಕ್ಯ ಸ್ಥಳ ಕೂಡಲ ಸಂಗಮದಲ್ಲಿ ಬೃಹತ್ ಒಂದು ಸಮಾವೇಶ ಮಾಡಲು ಇಚ್ಛಿಸಿದ್ದೇವೆ. ಆ ಸಮಾವೇಶದ ಉದ್ದೇಶ ಏನಪ್ಪ ಅಂದರೆ, ಈ ಕರ್ನಾಟಕ ರಾಜ್ಯದ ರೈತಾಪಿ ಜನರಿಗೆ ಆಗ್ತಕ್ಕಂಥ ಕಷ್ಟ ನಷ್ಟಗಳನ್ನು ಏನಾದರೂ ಸ್ವಲ್ಪ ಹೊಗಲಾಡಿಸಬೇಕಂತಕ್ಕಂಥ ವಿಚಾರ ತೆಗೆದುಕೊಂಡು ಇಡೀ ರಾಜ್ಯದ ಪ್ರತಿನಿಧಿಗಳು, ಈ ನವಕರ್ನಾಟಕ ರೈತ ಸಂಘದ ರಾಜ್ಯ ಸಮಿತಿ, ರಾಜ್ಯ ಪದಾಧಿಕಾರಿಗಳನ್ನು ಒಳಗೊಂಡು ಸಭೆ ಸೇರಿ ಈ ನಿರ್ಣಯವನ್ನು ನಾವು ಕೈಗೊಂಡಿದ್ದೇವೆ. ಅತ್ಯಂತ ಪ್ರಮುಖವಾಗಿ ಈ ಸಮಾವೇಶ ಹೇಗಂದರೆ, ನಾವು ಮೊದಲನೇ ಶುರು ಮಾಡ್ತಕ್ಕಂಥದ್ದು ಏನಪ್ಪ ಅಂದ್ರೆ ಜಾನಪದ ಮತ್ತು ಕೃಷಿ ಮೇಳ, ಕೃಷಿಕರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ, ಸಮುಚಿತ ಕಾರ್ಯಕ್ರಮವನ್ನು ನಡೀತದೆ. ಅಲ್ಲಿ ಕೆಲವರು ಶರಣರು ಮತ್ತು ಅತ್ಯಂತ ಪ್ರಮುಖ ರೈತಾಪಿ ವರ್ಗದವರು ರಾಜ್ಯದ ವಿವಿಧ ಜಿಲ್ಲೆಯಿಂದ ಬರ್ತಕ್ಕಂಥವ್ರು. ಆ ದಿನ ನಾವು ಅಂದ್ಕೊಂಡ ಹಾಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತಕ್ಕಂಥ ನಾವು ನಿರ್ಣಯ ಮಾಡಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಗಳಿವೆ. 31 ಜಿಲ್ಲೆಯಲ್ಲಿ ಒಂದು ಜಿಲ್ಲೆಯಲ್ಲಿ 4 ಜನರನ್ನು ನಾವು ಆಯ್ಕೆ ಮಾಡ್ತೀವಿ. 4 ಜನರ ಎಂಥವ್ರನ್ನ ಆಯ್ಕೆ ಮಾಡ್ತೀವಿ ಅಂದರೆ, ಒಂದು ರೈತ, ಅಂದರೆ ಪ್ರಗತಿಪರ ರೈತ, ಒಬ್ಬ ಸೈನಿಕ ಅಥವಾ ಮಾಜಿ ಸೈನಿಕ ಇರ್ಬೋದು, ಒಬ್ಬ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಪ್ರಮುಖ ಇರ್ಬೋದು, ಇನ್ನೊಬ್ಬರು ಸಾಮಾಜಿಕ ಜೀವನದಲ್ಲಿರ್ತಕ್ಕಂಥ ಈ ಒಂದು ಜಿಲ್ಲೆಯಲ್ಲಿ 4 ಜನನ ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ. ಹೀಗಾಗಿ ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಕೂಡ ನಾವು ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೆದಿದೆ. ಸುಮಾರು ಒಂದು 60-70 ಜನ ಇವಾಗ ಆಲ್ರೆಡಿ ನಾವು ಕೈಗೊಂಡಿದ್ದೀವಿ. ವೆಸ್ಟ್ ಬೆಂಗಾಲಿಂದ ಪಾಲ್ ಅಂತ ಬರ್ತಾರೆ. ಅದಾದ ನಂತರ VM Singh ಅಂತೇಳಿ ಪಂಜಾಬ್ನವರು ಅತ್ಯಂತ ಪ್ರಮುಖರು, ರೈತ ಹೋರಾಟಗಾರ, ಅವರು ಕೂಡ ಬರ್ತಾರೆ. ರಾಜೇಂದ್ರ ಬಾಬು ಅಂಥೇಳಿ, ರಾಜೇಂದ್ರ ಬಾಬು ಅಂದರೆ ಈ ದೇಶದಲ್ಲಿ ನೀರಿನ ಅಂಶ ಎಷ್ಟಿದೆ, ದ್ರಾವಣ ಎಷ್ಟಿದೆ ಅಂತಕ್ಕಂಥದ್ದು ಅವರು ಅತ್ಯಂತ ಸೈನ್ಸಿಸ್ಟ್ ಇದ್ದಾಗೆ ಅಂಥವರು ಕೂಡ ಗೆಸ್ಟಾಗಿ ಬರ್ತಾರೆ. ಅವರಿಗೂ ಕೂಡ ನಾನು ಪತ್ರ ತಲುಪಿಸಿದ್ದೀನಿ, ನೇರವಾಗಿ ಭೇಟಿನೂ ಆಗಿದ್ದೀನಿ, ಅವರು ಬರೋಕ್ಕೆ ಇಚ್ಛೆ ಪಟ್ಟಿದ್ದಾರೆ. ಅದೇ ರೀತಿಯಾಗಿ ರಾಜಸ್ಥಾನ ಇನ್ನೊಬ್ಬ ರೈತ ಮುಖಂಡ ಅತ್ಯಂತ ಪ್ರಮುಖ ಅಂದರೆ ರಾಮಕೃಷ್ಣ ಹೆಗಡೆಯವರು, ದೇವೇಗೌಡರು, ಚಂದ್ರಶೇಖರ್ ಅವ್ರ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ, ಕೃಷಿ ಬಗ್ಗೆ ಅತ್ಯಂತ ಕಾಳಜಿ ಇಟ್ಟಿರ್ತಕ್ಕಂಥ ಆ ರೈತ ಮುಖಂಡ ರಾಜಸ್ಥಾನದ ಕೋಟಾ ರಾಜಸ್ಥಾನ ದಶರಥ್ ಕುಮಾರ್ ಅವರು ಕೂಡ ಆ ಕಾರ್ಯಕ್ರಮ ಬರ್ತಾರೆ. ಹಾಗಾಗಿ ಇನ್ನೋರ್ವ ನಮ್ಮದು ಗುಜರಾತಿನ ಅಮೂಲ್ ಡೈರಿಯ MD ಅಂತ, ಅಮೂಲ್ ಡೈರಿ MD ಅಂತವ್ರಂದರೆ ಅವರು ಸ್ವತಃನೇ ಏನು ಮಾಡಿದ್ದಾರೆ ಅಂದರೆ ಗುಡ್ಡಗಾಡ ಪ್ರದೇಶದಲ್ಲಿ ಸಣ್ಣ ಸಣ್ಣ ಡ್ಯಾಮ್ಗಳು ಕಟ್ಟಿ, ಸಣ್ಣ ಸಣ್ಣ ಕೆರೆಗಳು ಕಟ್ಟಿ, ಕೆರೆ ಪಕ್ಕಕ್ಕೆ ಮೆಣಸಿನ್ಕಾಯೋ ಬದನೆಕಾಯೋ ಹೀಗೆಲ್ಲ ಅಗ್ರಿಕಲ್ಚರ್ ಮಾಡಿ ಫ್ರೀಯಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ MD ಅವರು ಮತ್ತು ಅಮೂಲ್ ಡೈರಿ ಚೇರ್ಮನ್ ಅವರು ಕೂಡ ಮಾಡಿದ್ದಾರೆ. ಅವ್ರನ್ನ ಕರೆಸಬೇಕು ಅಂತಕ್ಕಂಥ. ಇನ್ನೊಂದು ಅವ್ರು ಏನಂದರೆ, ರೈತರಿಗೆ ಅಲ್ಲಿ ಯಾರಾದರೂ ರೈತರಿಗೆ ಅಮೂಲ್ ಡೈರಿಯಿಂದ ಯಾರಾದರೂ ರೈತರಿಗೆ ಹೊಲ ಇಲ್ಲ, ಮನೆ ಇಲ್ಲ ಅಂದ್ರೆ ಅವರಿಗೆ ಜೇನು ಸಾಕಾಣಿಕೆ ವ್ಯವಸ್ಥೆಯನ್ನು ಅವ್ರು ಮಾಡಿದ್ದಾರೆ. ಜೊತೆ ಜೊತೆಗೆ ಮೇಧಾ ಪಾಟ್ಕರ್ ಬರ್ತಾಯಿದ್ದಾರೆ. ಅವರಿಗೂ ನೇರವಾಗಿ ಭೇಟಿಯಾಗಿ ಪತ್ರ ಕೊಟ್ಟು, ಅಮ್ಮ ನೀವು ಬರಬೇಕು ಅಂತ ಕೇಳ್ಕೊಂಡಿದ್ದೀನಿ, ಸತ್ಯವಾಗಲೂ ಬರ್ತೀನಿ ಅಂದರು. ಅದಾಗ್ಯೂ ಇನ್ನು ಎರಡನೇ ಗಾಂಧೀಜಿ ಅಂತಕ್ಕಂಥದ್ದು ಅಣ್ಣಾ ಹಜಾರೆ ಅವ್ರನ್ನ ಸಂಪರ್ಕದಲ್ಲಿದ್ದೀನಿ. ಕೆಲವೇ ದಿವಸದಲ್ಲಿ ಅಣ್ಣಾ ಹಜಾರನ್ನು ಮಾತಾಡಿಸ್ಕೊಂಡು ಅವ್ರ ಕಾರ್ಯಕ್ರಮ ಬರೋಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಅಣ್ಣಾ ಹಜಾರೆ ನಮ್ಮದು ಭಾಳ ದಿವಸದ ಸಂಪರ್ಕ ಇದೆ. ಕಲಬುರಗಿಯಲ್ಲಿ ಕೂಡ 2017ರಲ್ಲಿ 16-17 ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಅಣ್ಣಾ ಹಜಾರೆ ಮತ್ತು ಸಿದ್ದೇಶ್ವರ ಸ್ವಾಮಿಗಳು ಬಂದಿದ್ದರು. ಒಳ್ಳೆಯ ಕಾರ್ಯಕ್ರಮ ಆಯಿತು, ಅದು ಜನರನ್ನು ಮುಟ್ತು. ಹಾಗಾಗಿ ಅವ್ರನ್ನೂ ನಾನು ಕರೆಗೆ ಪ್ರಯತ್ನ ಮಾಡ್ತಾಯಿದ್ದೇನೆ. ಅವ್ರು ಇನ್ನೂ ಭೇಟಿಯಾಗಿಲ್ಲ, ಕೆಲವರು ಪ್ರಮುಖರು ಭೇಟಿಯಾಗಿದ್ದಾರೆ, ಅವ್ರನ್ನೂ ಕೂಡ ಬರ್ತಾರೆ. ಮತ್ತು ಇನ್ನು ಕನ್ನೇರಿ ಶ್ರೀಗಳಂದು ಸ್ವಾಮೀಜಿಯವರು ಕೊಲ್ಲಾಪುರ ಜಿಲ್ಲೆಯ ಕನ್ನೇರಿಯಲ್ಲಿದ್ದು ಅವರು ಪ್ರಮುಖವಾಗಿ ಅಗ್ರಿಕಲ್ಚರ್ ಪರವಾಗಿ ಆಸಕ್ತಿ ಹೊಂದಿರತಕ್ಕಂಥ ಕನ್ನೇರಿ ಶ್ರೀಗಳು ಕೂಡ ನಮ್ಮೊಟ್ಟಿಗೆ ಸೇರಿಸೋ ಪ್ರಯತ್ನ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿರ್ತಕ್ಕಂಥ ಆ ಭಾಗದಲ್ಲಿರ್ತಕ್ಕಂಥ ಕೆಲವು ಪ್ರಮುಖರು ರೈತಾಪಿ ವರ್ಗದವ್ರು ಬರ್ತಾರೆ. ಇನ್ನು ಕೆಲವರು ನಾಲ್ಕೈದು ಜನ ಪ್ರಮುಖರು ಅವರ ಹೆಸರು ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ. ನನ್ನ ವಿಶೇಷ ಏನಪ್ಪ ಅಂದರೆ, ಈ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲೇ ಅತ್ಯಂತ ಎತ್ತರವಾದ ಮಹಿಳೆ, ಲಕ್ಷ ಲಕ್ಷ ಗಂಟಲೆ ಕುಟುಂಬಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಅನುಭವಿ ಇರತಕ್ಕಂಥ ಆ ತಾಯಿ ಸುಧಾಮೂರ್ತಿಯನ್ನು ಬರಮಾಡಿಸ್ಬೇಕು, ಅವ್ರಲಿಂದೇ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕನ್ನೋದು ಕೂಡ ನನ್ನ ಸಂಪೂರ್ಣ ಇಚ್ಛೆ ಇದೆ. ಒಂದು ವಾರ ಐತಿ ಇಲ್ಲಿ ಬೆಂಗಳೂರಲ್ಲಿ ಉಳ್ಕೊಂಡು ಅವ್ರನ್ನ ಕಾಣಬೇಕು ಅಂತ ಇನ್ನೂ ಸಿಗ್ತಾ ಇಲ್ಲ. ಬಹುಶಃ 1ನೇ ತಾರೀಕೆ ಒಬ್ಬರಿಬ್ಬರು ಹೇಳಿದ್ದಾರೆ, 1ನೇ ತಾರೀಕು ಮಾತಾಡ್ಸೋಕೆ ನಾನು ಪ್ರಯತ್ನ ಮಾಡ್ತೀನಿ ಅಂದಿದ್ದಾರೆ. ಆ ದಿನ ಹೋಗಿ ಅವ್ರನ್ನ ಮುಗಿಸಿದೆ ಆದರೆ ಇಡೀ ಮತ್ತೆ 31 ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾ ಇದನ್ನು ಹೇಳುತ್ತಾ ಪ್ರಚಾರ ಮಾಡ್ತಾ ಹೋಗ್ತಾ ಇದ್ದೇನೆ. ಇದರ ಉದ್ದೇಶ ಏನಪ್ಪ ಅಂದರೆ, ಸಮಾವೇಶದ ಉದ್ದೇಶ ಏನಪ್ಪ ಅಂದರೆ, ಇದೆಲ್ಲ ಮಾಡ್ತಿರಲ್ಲ, ಇದು ಸಮಾವೇಶದ ಉದ್ದೇಶ ಏನಪ್ಪ ಅಂದ್ರೆ, ನಾನು ಈ ಒಂದು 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 ಮೆಮೊರಮ್ ರೆಡಿ ಮಾಡ್ತೀವಿ. ಮೆಮೊರಮ್ ರಾಜ್ಯದಲ್ಲಿ ನೀರಾವರಿ ಇರ್ಬೋದು, ಈ ಗ್ರಾಮ ಸ್ವರಾಜ್ಯ ಇರ್ಬೋದು. ನೋಡಿ, ನಾವು ಪಾರ್ಲಿಮೆಂಟ್ ಮಂದಿ ಗ್ರಾಮ ಸಮಾಜದಿಂದ ಸ್ವರಾಜ್ಯದಿಂದ ಏನಾದರೂ ಅನುಕೂಲ ತೊಗೊಳಕ್ಕಾಗೋದಿಲ್ಲ, ಜನರಿಗೆ ತಿಳಿಸೋಕ್ಕೆ ಸಾಧ್ಯ ಇಲ್ಲ. ಈಗ ಈ ದೇಶದಲ್ಲಿ ರೈತರು ನಿಜವಾಗಲೂ ನಾನು ರೈತ ಮುಖಂಡಾಗಿ ಹೇಳಬೇಕಾದ್ರೆ ರೈತರು ರಾಜಕೀಯಗೆ ಮಾತಾಡೋದನ್ನು ಹೆಚ್ಚು ಕಂಡಿದ್ದೀನಿ ನಾನು. ಎಲ್ಲೆಲ್ಲೋ ಈ ಬೇರೆ ಬೇರೆ ಜಿಲ್ಲೆಯಲ್ಲಿ ತಾಲೂಕದಲ್ಲಿ ನಾವು ಆಂದೋಲನ ಮಾಡುವಾಗ ರೈತರನ್ನ ಒಂದಿಷ್ಟು ನೂರಾರು ಇನ್ನೂರು ಜನ ಸೇರಿದಾಗ ರೈತರ ಪಕ್ಕಕ್ಕೆ ಇದ್ದು ಆ ಆಂದೋಲನ ಬರೀ ದೂರಿಂದ ನೋಡ್ತಾರೆ ವಿನಃ ಪಕ್ಕಕ್ಕೆ ಬಂದು ನಮ್ಮ ರೈತರಿದ್ದಾರೆ, ನಮ್ಮ ಸಲೇ ಕೆಲಸ ಮಾಡ್ತಾರೆ, ಬಂದು ಕೂಡನಲ್ಲ ಅಂತಕ್ಕಂಥದ್ದು ಆ ಮನಸ್ಸು ಇಚ್ಛೆ ಇಲ್ಲ ಅವರಿಗೆ. ಆದರೆ ಇನ್ನೊಂದೇನೆಂದರೆ, ಯಾರಾದರೂ ಶಾಸಕರು, ಜಿಲ್ಲಾ ಪಂಚಾಯತ್ ಸದಸ್ಯರು, ಲೋಕಸಭಾ ಸದಸ್ಯರು ಬಂದರೆ ದಿಢೀರತ್ ಓಡಿ ಕರಿಲಾರದೆ ಬರ್ತಾರೆ, ಕಡಡ ಓಡಿ ಬಂದು ಅದನ್ನು ವೀಕ್ಷಣೆ ಮಾಡಿ ಹೋಗೋದನ್ನು ನಾವು ಕಂಡಿದ್ದೀವಿ. ಇದನ್ನು ಕಂಡು ನನಗೇನು ಅನ್ನಿಸ್ತದೆ, ಅಯ್ಯೋ ಎಂಥ ಹುಚ್ಚರಿದ್ದಾರೆ ಇವರು, ಸಾಮಾಜಿಕ ಜೀವನದಲ್ಲಿ ರೈತ ಒಳ್ಳೇದಾಗಬೇಕಂತ ನಾವು ಆಂದೋಲನ ಮಾಡ್ತಾಯಿದ್ದೇವೆ, ನಮ್ಮಲ್ಲಿ ಬರಲ್ಲ, ರಾಜಕೀಯವ್ರು ಬಂದರೆ ಓಡಿ ಹೋಗ್ತಾರಲ್ಲ, ಇದೇನು ಸಮಾಚಾರ ಅಂತಕ್ಕಂಥದ್ದು. ಇದನ್ನೆಲ್ಲ ಒಳಗೊಂಡು ನಾವು ಇವತ್ತಿನ ದಿವಸ ಗ್ರಾಮ ಸ್ವರಾಜ್ಯ ಆಗಬೇಕು, ಗ್ರಾಮದಲ್ಲಿರ್ತಕ್ಕಂಥ ರೈತರು ಒಳ್ಳೇದಾಗಬೇಕು. ವಾರ್ಡ್ ವೈಸ್ ನನಗೆ ಹಿರಿಯರು ಹೇಳ್ದ ಹಾಗೆ ವಾರ್ಡ್ ವೈಸ್ ಅಂದರೆ ಒಂದು ಗ್ರಾಮದಲ್ಲಿ ಸುಮಾರು 4 ಅಥವಾ 5 ಗ್ರಾಮ ಪಂಚಾಯತಿ ಸದಸ್ಯರಿರ್ತವೆ. ಒಂದು ಗ್ರಾಮದಲ್ಲಿ ಒಬ್ಬ ಸದಸ್ಯನಿರ್ತಕ್ಕಂಥದ್ದು, ಮತದಾರರು ಸುಮಾರು ಒಂದು 150-200 ಮತದಾರರು ಇರ್ತಾರೆ. ಅವ್ರನ್ನ ಕ್ರೋಢೀಕರಿಸಿ ಗ್ರಾಮ ಸ್ವರಾಜ್ಯ ಹ್ಯಾಂಗೆ ಕಟ್ಟಬೇಕು ಅಂತಕ್ಕಂಥ ಪ್ರಯತ್ನದ ಮೂಲಕ ಈ ಸಮಾವೇಶನ ಕೂಡ ಇರ್ತದೆ. ಅದೇ ರೀತಿಯಾಗಿ ಇನ್ನು ನೋಡ್ರಿ, ಇತ್ತಿತ್ತಲಾಗಿ ಸುಮಾರು ಒಂದು 5, 6, 8 ವರ್ಷ ಹಿಡ್ಕೊಂಡು ಬೀಜ ಗೊಬ್ಬರ ಅತ್ಯಂತ ಕಳಪೆ ಮಟ್ಟದ ಬೀಜ ಗೊಬ್ಬರ ನಾವು ನೋಡಿದ್ದೀವಿ, ಕಳ್ಳತನದಿಂದ ದಾಸ್ತಾನು ಆಗೋದು ನೋಡಿದ್ದೀವಿ. ಇವೆಲ್ಲ ಸರಿಪಡಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನೋಕ್ಕೋಸ್ಕರ ಇದನ್ನು ಸಮಾವೇಶ ಮಾಡ್ತಾಯಿದ್ದೀವಿ. ಸಮಾವೇಶದ ಉದ್ದೇಶ ಹ್ಯಾಂಗಪ್ಪ ಅಂದ್ರೆ, ಈ ರಾಷ್ಟ್ರ ನಾಯಕರು ಯಾಕೆ ಬಂದಾರೆ, ಅವರಿಗೆ ಕರೆಸಿದ್ರಿ, ರಾಜ್ಯದಲ್ಲಿ ಇಲ್ವೇನು ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಆದರೂ ಕೂಡ ನಾನೇನಂದೀನಿ, ಈ ರಾಷ್ಟ್ರ ನಾಯಕರು ಬಂದರೆ ಅತ್ಯಂತ ಪ್ರಮುಖರಿರೋದ್ರಿಂದ ಈ ಒಂದು ಮೆಮೊರಮ್ ರೆಡಿ ಮಾಡ್ತೀವಿ. ಒಂದು ಮೆಮೊರಮ್ನಲ್ಲಿ ನೀರಾವರಿ, ಸ್ವಾಮಿನಾಥನ್ ವರದಿ, ರೈತ ಮಹಿಳೆಗೆ ಅನುಕೂಲ ಆಗ್ತಕ್ಕಂಥ, ಪಂಚಾಯತ್ ರಾಜ್ಯಕ್ಕೆ ಪ್ರಾತಿನಿಧ್ಯ ಕೊಡಬೇಕಂತಕ್ಕಂಥದ್ದು. ಯಾಕೆ ಪ್ರಾತಿನಿಧ್ಯ ಕೊಡಬೇಕಂದ್ರೆ ರೈತನೇ ನಿಜವಾಗಲೂ ರಾಜ, ರೈತನೇ ಅತ್ಯಂತ ಪ್ರಮುಖ ನೀತಿ. ರೈತನ ಮಳೆ, ಚಳಿ, ಬಿಸಿಲು ಅನ್ನೋದೇ ರೈತ ರಂಟೆ ಹೊಡೆದು ಅನ್ನ ಹಾಕ್ತಕ್ಕಂಥವು, ನಿಜವಾಗಲೂ ಅವನೇ ದೇವರ, ಅಂಥವನಿಗೆ ತಾವು ರೆಸ್ಪೆಕ್ಟ್ ಮಾಡಿರಿ ಅಂತಕ್ಕಂಥದ್ದು. ಹೀಗಾಗಿ ವಿಶೇಷವಾಗಿ ರೈತ ಮಹಿಳೆಯರಿಗೆ ಎಲ್ಲೂ ಪ್ರಾತಿನಿಧ್ಯ ಕೊಟ್ಟಿಲ್ಲ. ರೈತ ಮಹಿಳೆಯರಿಗೆ ಒಟ್ಟಾರೆ ಅವ್ರ ಬಗ್ಗೆ ಕಾಳಜಿನೇ ತೋರಿಸ್ತಾ ಇಲ್ಲ ಸರ್ಕಾರ, ಯಾವುದೇ ಸರ್ಕಾರ ಯಾವುದೇ ರಾಜ್ಯದಲ್ಲಿರಲಿ. ಹಾಗಾಗಿ ಇವತ್ತಿನ ದಿವಸ ಕೇರಳದಲ್ಲಿ ಸಂಪೂರ್ಣವಾಗಿ ಏನದ ಈ ಗ್ರಾಮ ಸ್ವರಾಜ್ಯ ಇಂಪ್ಲಿಮೆಂಟ್ ಆಗಿದೆ. ಅದೇ ಥರ ಕರ್ನಾಟಕ ರಾಜ್ಯದಲ್ಲಿ ಆಗಲಿ ಅಂತ ನನ್ನ ಆಶಾಭಾವನೆ ಇದೆ. ಇದನ್ನು ನಾನು ರೈತಾಪಿ ವರ್ಗದಲ್ಲಿ ನಾನು ಅಪೀಲ್ ಹೋಗ್ತಾ ಇದ್ದೇನೆ, ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ತಾವು ಕೂಡ ರಾಜಕೀಯದಿಂದ ದೂರಿದ್ದು ರೈತರ ಪರವಾಗಿ ಬನ್ನಿ ಅಂತಕ್ಕಂಥದ್ದು ಒಂದು ನಂದೇನು ಸ್ಲೋಗನ್ ಇದೆ. ಅದೇ ರೀತಿಯಾಗಿ ಇಡೀ ನಮ್ಮ ನವಕರ್ನಾಟಕ ರೈತ ಸಂಘದ ರಾಜ್ಯ ಪದಾಧಿಕಾರಿ, ಜಿಲ್ಲಾ ಪದಾಧಿಕಾರಿಗಳು ಸಂಪೂರ್ಣವಾಗಿ ಸಹಕಾರ ಮಾಡ್ತಾ ಇದ್ದಾರೆ. ಜನರಲ್ಲಿ ಅಪೀಲ್ ಹೋಗೋದಂದರೆ ಜನರು ಕೂಡ ಸಹಕಾರ ಮಾಡಿ ಬನ್ನಿ ಕಾರ್ಯಕ್ರಮ ಅಂತಕ್ಕಂಥ ನನ್ನ ವಿನಂತಿ ಇದೆ. ಧನ್ಯವಾದ.